ಎಲ್ಲರಿಗೂ ನಮಸ್ಕಾರ. Welcome to my channel hashtag Suvarna Panchayati. ಇವತ್ತು ನಾವು ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆ ಹೋಬಳಿ ಸುನ್ ಸುಣ್ಗಟ್ಟಲ್ಲಿಗೆ ಬಂದಿದ್ದೀವಿ. ಏನು ಇಲ್ಲಿ ಸುಣ್ಗಟ್ಟಲ್ಲಿಯಲ್ಲಿ ರಾಗಿ ಪೈರು ಚೆಲ್ಲಿದ್ದಾರೆ, ರಾಗಿ ಚೆಲ್ಲಿದ್ದಾರೆ, ಪೈರು ಬಂದೈತೆ. ಒಂದು ಕಡೆ ತೆಳುವಾಗ ಒಂದು ಕಡೆ ಜಾಸ್ತಿಯಾಗಿ ಬಂದಿರತಕ್ಕಂಥದ್ದು. ಇದಕ್ಕೆ ನಾಟಿ ಮಾಡ್ತಾ ಇದ್ದಾರೆ. ನಾಟಿ ಅಂತಂದರೆ ಮಂದವಾಗಿರ್ತಕ್ಕಂಥ ಪೈರಲ್ಲಿ ಕಿತ್ತು ಎಲ್ಲಿ ತೆಳುವಾಗಿರುತ್ತೋ ಆ ತೆಳುವು ಪ್ರಾಂತದ ನಾಟಿ ಮಾಡೋದು. ಅದಕ್ಕೆ ಆ ನಾಟಿ ಮಾಡೋ ವಿಧಾನ ಅಂದರೆ ಪೈರು ಜಾಸ್ತಿ ಇರೋ ಕಡೆ ಕಿತ್ತು ತೆಳುವಾಗಿರೋ ಕಡೆ ಪೈರು ಮಾಡ್ತಾ ಇರ್ತಾರೆ. ಅದ್ರ ಬಗ್ಗೆ ನಾನು ನಿಮಗೆ ಹೇಳೋಣ ಅಂತ ಬಂದಿದ್ದೀನಿ. ಈ ಪೈರು ಹೆಂಗಿರ್ತತೆ ಅಂತಂದರೆ ಕೆಲವು ಕಡೆ ಜಾಸ್ತಿ ಐತಿ ನೋಡ್ರಿ. ಈ ಮಂದವಾಗಿರ್ತಕ್ಕಂಥ ಪೈರನ್ನು ಕಿತ್ತು ಈ ತೆಳುವಾಗೈತಲ್ಲ ಇಂಥದ್ದು ಕಡೆ ಉಣೋದು. ಆ ಉಣೋಕ್ಕೋಸ್ಕರನೇ ರಾಗಿ ಪೈ ರಾಗಿ ಹೊಲದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಇವರು ರೈತರು. ಈ ನಾಟಿ ಮಾಡೋದಕ್ಕೋಸ್ಕರ ಏನು ಮಾಡೋವನಪ್ಪ ಇವು
ಪೈರು ನಾಟಿ ಮಾಡೋದು.
ಪೈರು ನಾಟಿ ಮಾಡ್ತಾ ಇರೋದು,
ನಾಟಿ ಮಾಡ್ತಾ ಇರೋದು. ಹೆಂಗೆ ನಾಟಿ ಮಾಡೋದು?
ಗಾತ ಹಾಕಿ
ಗಾತ ಹಾಕಿ ಉಣ್ತಾ ಇರೋದು.
ಹಾಂ ಹ್ಞೂ ಎಲ್ಲೆಲ್ಲಿ ಇದು ಮಾಡ್ತೀರಾ?
ಖಾಲಿ ಇರ್ತದೆ ಬೈಲು.
ಎಲ್ಲೆಲ್ಲಿ ಬಂದಿರಲ್ಲ ಅಲ್ಲಿ ಜಾಸ್ತಿ ಇರೋ ಹತ್ರ ಕಿತ್ಕೊಳ್ಳೋದು, ಬಂದಿದ್ದ ಕಡೆ ಉಣೋದು.
ಹಾಂ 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 ಇದು ಎಷ್ಟು ಎಕರೆ ಹಾಕಿದ್ರ ರಾಗಿ?
ಮೂರು ಎಕರೆ
ಮೂರು ಎಕರೆ
ಮೂರು ಎಕರೆ ರಾಗಿ ಹಾಕಿದ್ರೆ ಯಾಕೆ ತೆಳುವಾಗಿರೋದು? ರಾಗಿ ಚೆಲ್ಲಿದ್ರಲ್ಲ ನೀಟಾಗಿ.
ರಾಗಿ ಚೆಲ್ಲಿದ್ರಿ ಇರುವೆ
ಹಾಂ
ಮಳೆ ಬರಲ್ಲ, ಮಳೆ ಕೊಚ್ಕೊಂಡು
ತಿಂದಾಕ್ಬಿಡ್ತೇವೆ.
ಹಾಂ ಇರುವೆ ತಿಂದಾಕಿರ್ತಾವ?
ಇರುವೆ ಇರುವೆ ಹಾಂ, ಮುಲಾಜಿಲ್ಲ.
ಓ, ಇರುವೆ ಅದಕ್ಕೆ ಆಹಾರಕ್ಕೋಸ್ಕರ ತಗೊಂಡು ಹೋಗ್ಬಿಟ್ಟಿರ್ತವೆ.
ಹೌದು,
ಇವಾಗ ನೀವೀಗ ಏನು ನೀನೇನು ಮಾಡ್ತಾ ಇದೀಯಪ್ಪ ರಾಜಾ?
ನಾನು ಗಾತ ಹೊಡಿತಾ ಇರೋದು. ಗಾತ ಹೊಡೆದೇ ಉಣ್ಬೇಕು,
ಹಾಂ, ಗಾತ ಆಗದೆ ಇದ್ದರೆ?
ಉಣಕ್ಕಾಗಲ್ಲ, ಕಷ್ಟ.
ಹಾಂ
ಅದಕ್ಕೆ ಗಾತ ಹಾಕಿ ಪೈರು ಉಣೋರು.
ಹಾಂ
ನಾನು ಗಾತ ಹಾಕ್ತೀನಿ, ಅವರೆಲ್ಲ ಪೈರು ಉಣ್ತಾ ಇರ್ತಾರೆ.
ಹಾಂ ಎಷ್ಟು?
ಪೈರು ಆಮೇಲೆ ರಾಗಿ ಬೆಳೆನೂ ಇಳುವರಿ ಬರ್ತದೆ ನಾಟಿ ಮಾಡಿದ್ರೆ ರಾಗಿ.
ಹಾಂ ಹಾಂ ಗಾತ ಹಾಕಿ ತೆಳುವಾಗಿರೋ ಕಡೆ ಊಣಿದ್ರೆ ಒಳ್ಳೆ ಪೈ ಇದು ಬರುತ್ತೆ.
ಹ್ಞೂ, ಮಂಟೆನೂ ಹೊಡಿತದೆ, ರಾಗಿ ಇಳುವರಿನೂ ಚೆನ್ನಾಗಿ ಬರ್ತದೆ.
ಹಾಂ, ಇಳುವರಿ ಬರೋಕ್ಕೋಸ್ಕರ ನೀವು ಇವೆಲ್ಲ ಮಾಡೋದು
ಇಳುವರಿ ಮಾಮೂಲಿ ಇದು ಮೊಬೈಲ್ ಆದಮೇಲೆ ಬಿಡಂಗಿಲ್ಲಲ್ಲ.
ಅಲ್ಲ. ಎಷ್ಟು ದಿನ ಆಯಿತು ಇವ ರಾಗಿ ಚೆಲ್ಲಿ?
ಇಪ್ಪತ್ತೈದು ದಿನ.
ಇಪ್ಪತ್ತೈದು ದಿನ ಆಗೈತೆ, ಇನ್ನೂ ಸಣ್ಣದಾಗೈತೆ ಪೈರೇನು.
ಹ್ಞೂ,
ಇದಕ್ಕೇನು ಗೊಬ್ಬರ ಹಾಕಿಲ್ವಾ?
ಒಂದು ಒಂದಡಿ ಹಾಕಿದ್ದೀನಿ ಸರ್ ಗೊಬ್ಬರ.
ಏನು ಗೊಬ್ಬರ ಹಾಕಿದ್ರಾ?
ದನದ ಗೊಬ್ಬರ ಹಾಕಿದ್ದೀನಿ.
ಹಾಂ
ಮಾಮೂಲಿ ಡಿ ಎ ಪಿ ಇರ್ತಾವಲ್ಲ ಅವು ಹಾಕಿದ್ದೀನಿ.
ಹಾಂ ಹಾಂ ಕುಂಟೆ ಹಾಕೋದು?
ಕುಂಟೆ ಎಲ್ಲ ಆಯಿತು,
ಕುಂಟೆ ಹಾಕಿ ಹಾಕಿದ ನಂತರನೇ ಈ ಪೈರು ನಾಟಿ ಮಾಡುವಂಥದ್ದು ಮಾಡೋದು.
ಪೈರು ನಾಟಿ ಮಾಡೋಂಥದ್ದು.
ಹ್ಞೂ ಇನ್ನು ಎಷ್ಟು ದಿನಕ್ಕೆ ಯೂರಿಯಾ ಚೆಲ್ಲೋದು?
ಇನ್ನೂ ಬರಬೇಕು, ಇನ್ನೂ ಒಂದು ಅಡಿ ಒಂದೂವರೆ ಅಡಿ ಬರಬೇಕು.
ಪೈರು ಒಂದೂವರೆ ಅಡಿ ಬಂದ ಮೇಲೆ ನೀವು ಯೂರಿಯಾ ಹಾಕೋದು.
ಯೂರಿಯಾ ಹಾಕೋದು. ತೆನೆ ಬ ಒಡೆ ಬರೋಕ್ಕೆ ಮುಂಚೆ,
ಹಾಂ
ಒಡೆ ಬರೋಕ್ಕೆ ಮುಂಚೆ ಯೂರಿಯಾ ಹಾಕ್ತಾರೆ.
ಹಾಂ. ಏನು ಮಾಡ್ತಾಯಿದ್ದೀರಿ?
ಇವಾಗ ಕೆಲಸ ಮಾಡ್ತಾಯಿದ್ದೀನಲ್ಲ, ಇದು ಕಿತ್ತೋದು ಯಾಕ ಫೋಟೋ ತಗೊತಾ ಇದ್ದಿಲ್ಲ ನಾನು?
ಏನು ಕೆಲಸ? ಹಾಂ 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 ಹಾಂ.
ಫೋಟೋ ತಗೊಳ್ಳಿ.
ಏನು ಮಾಡ್ತಾ ಇರೋದು ನೀವು ಕೆಲಸ?
ಇದು ಇದು ಕಿತ್ತು ಕಿತ್ತಾ ಇದ್ದೀರಿ.
ಏನಕ್ಕೆ ಕೀಳ್ತಾ ಇರೋದು ಅಂತ?
ನಾಟಕ.
ಹಾಂ, ಏನು ಪೈರು ಇದು? ಹಾಂ, ರಾಗಿ ಪೈರಿ ಮಂದವಾಗಿ ಹುಟ್ಟಿರೋದಕ್ಕೆ ಕಿತ್ತು ತೆಳುವಾಗಿರೋ ಕಡೆ ಉಣೋದಾ?
ಹಾಂ, ರಾಗಿ ರಾಗಿ ಪೈರಿ ಉಣೋದು ಉಣೋದು.
ಹಾಂ. ಎಷ್ಟು ವರ್ಷದಿಂದ ನೀವು ವ್ಯವಸಾಯ ಮಾಡ್ತಾ ಇದ್ದೀರಾ?
ನಾನು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀನಿ.
ಹಾಂ, ಯಾವ ಊರು ನಿಮ್ಮದು?
ಹಾಂ, ಸುಂಗಟಳ್ಳಿ.
ಯಾವ? ಸುನ್ಘಟ್ಟಲ್ಲಿ.
ಹಾಂ.
ಹ್ಞೂ.
ಬರಬುದ್ದ ನೀನು ಈ ಕಡೆ ಬರ, ಇವ್ರು ಎತ್ಗ ಯಾವ ಆಗಲಿ ಬಿಡು.
ಜಾಸ್ತಿ ಕೊಡಲೇ.
ನಮ್ಮ ಶಿಷ್ಯನೊಬ್ನವನು.
ನನ್ನ ನಿಮ್ಮ ಮಾವನೇ ಎಬ್ಬರಿಸಿದ್ದು.
ಇದು ನಾಟಿ ಹಾಕಿ ಊನಿರ್ತಕ್ಕಂಥ ಪೈರು. ಮಳೆ ಬಿದ್ದೈತೆ. ಮಳೆ ಬಿದ್ದ ಮೇಲೆ ಚೆನ್ನಾಗಿ ಚಿಗುರ್ಕೊಂಡು ಅಂದರೆ ಬದುಕಂತವೆ, ಇನ್ನೇನು ಭಯ ಇಲ್ಲ ಇವಕ್ಕೆ.